ನಮಸ್ಕಾರ ಸ್ನೇಹಿತರೆ, ಕನ್ನಡದ ಹೆಸರಾಂತ ನಿರೂಪಕಿ ಅನುಶ್ರೀ ಮದುವೆ ಬಗ್ಗೆ ಕುತೂಹಲ ಇದ್ದೇ ಇದೆ. ಹೆಚ್ಚಾಗಿ ನಿರೂಪಣೆಯಲ್ಲಿಯೇ ಹೆಸರು ಮಾಡಿರೋ ನಟಿ ಅನುಶ್ರೀ ಮದುವೆ ವಿಚಾರ ವೈರಲ್ ಆಗುತ್ತಲೇ ಇರುತ್ತದೆ. ಯೂಟ್ಯೂಬ್ನಲ್ಲಿ ಈ ಚೆಲುವೆಯ ವಿವಾಹ ಅದೆಷ್ಟು ಸಲ ಆಗಿದೆಯೋ ಏನೋ, ಆದರೆ ಈ ಸಲ ಪಕ್ಕಾ ಅನಿಸುತ್ತದೆ. ಡಿಕೆಡಿ ಶೋದ ನಿರೂಪಕಿ ಆಗಿರೋ ಅನುಶ್ರೀ ಮದುವೆ ವಿಚಾರ ಮಾತನಾಡಿದ್ದಾರೆ. ಮುಂದಿನ ವರ್ಷ ನನ್ನ ಮದುವೆ ಅಂತಲೇ ಹೇಳಿದ್ದಾರೆ. ಇದರ ಬೆನ್ನಲ್ಲಿಯೇ ಒಂದು ಕಂಡೀಷನ್ ಕೂಡ ಹಾಕಿದ್ದಾರೆ. ಈ ಕಂಡೀಷನ್ ಕೇಳಿ ಶೋದ ನಿರ್ಣಾಯಕಿ ರಕ್ಷಿತಾ ಪ್ರೇಮ್ ಶಾಕ್ ಆಗಿದ್ದಾರೆ. ರಕ್ಷಿತಾ ಪ್ರೇಮ್ ಎಲ್ಲರ ಜೊತೆಗೂ ಚೆನ್ನಾಗಿದ್ದಾರೆ, ಎಲ್ಲರ ಬಗ್ಗೆನೂ ತಿಳಿದುಕೊಂಡಿದ್ದಾರೆ. ಹಾಗಾಗಿಯೇ ಅನುಶ್ರೀ ಹೇಳಿದ ಮಾತು ಕೇಳಿ ಏನು ಏನು ಅಂತಲೇ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಕಾರಣ ಅನುಶ್ರೀ ಹಾಕಿರೋ ಕಂಡೀಷನ್ ಆಗಿದೆ ನೋಡಿ. ಹೌದು, ನಾನು ಮುಂದಿನ ವರ್ಷ ಮದುವೆ ಆಗುತ್ತಿದ್ದೇನೆ, ಆದರೆ ಹುಡುಗ ಸಿಕ್ಕರೆ ಮಾತ್ರ ಅಂತಲೇ ಹೇಳಿದ್ದಾರೆ. ಹುಡುಗ ಸಿಕ್ಕರೆ ಅನ್ನೋ ಮಾತು ಕೇಳಿ ಅಂತಲೇ ಸುದೀರ್ಘವಾಗಿಯೇ ಎಕ್ಸ್ಪ್ರೆಷನ್ ಕೊಟ್ಟಿದ್ದಾರೆ. ಅಲ್ಲಿಗೆ ಅನುಶ್ರೀ ಜೀವನದಲ್ಲಿ ಯಾರೋ ಇದ್ದಾರೆ ಅನುಮಾನ ಮೂಡಿದೆ ನೋಡಿ. ಅನುಶ್ರೀ ಜೀವನದಲ್ಲಿ ಯಾರಾದರೂ ಇದ್ದಾರಾ ಈ ಒಂದು ಪ್ರಶ್ನೆ ಈಗ ರಕ್ಷಿತಾ ಪ್ರೇಮ್ ಅವರ ಆ ಒಂದು ಎಕ್ಸ್ಪ್ರೆಷನ್ ನಿಂದಲೇ ಮೂಡಿದೆ. ಹಾಗೇನಾದ್ರೂ ಇದ್ದರೆ ಇಷ್ಟೊತ್ತಿಗೆ ಅದ್ ಹೇಗೋ ಸುದ್ದಿ ರಿವೀಲ್ ಆಗ್ತಿತ್ತು. ಆದ್ರೆ ಇನ್ನು ಆ ರೀತಿಯ ನ್ಯೂಸ್ ಎಲ್ಲೂ ಇಲ್ಲ ಬಿಡಿ. ಇದರ ಬೆನ್ನಲ್ಲಿಯೇ ಇದೀಗ ಅನುಶ್ರೀ ಮಾತು ಮತ್ತು ರಕ್ಷಿತಾ ಏನು ಏನು ಅಂತ ಕೇಳಿರೋ ವಿಚಾರ ಎರಡು ಈಗ ಹೆಚ್ಚು ಗಮನ ಸೆಳೆಯುತ್ತಿದೆ. ಅಷ್ಟೇ ವೈರಲ್ ಕೂಡ ಆಗ್ತಿದೆ. ಈ ಮೂಲಕ ಅನುಶ್ರೀ ಮದುವೆ ಮ್ಯಾಟರ್ ಮತ್ತೆ ಸದ್ದು ಮಾಡ್ತಿದೆ. ಅನುಶ್ರೀ ಮದುವೆ ಆಗ್ತಿದ್ದಾರೆ ಅನ್ನೋ ಸುದ್ದಿ ಬರ್ತಾನೆ ಇವೆ, ಆದ್ರೆ ಯಾವುದು ನಿಜ ಆಗ್ಲೇ ಇಲ್ಲ. ಹಾಗೆ ತರುಣ್ ಸುಧೀರ್ ಮದುವೆ ಸುದ್ದಿ ಕೂಡ ಆಗ ವೈರಲ್ ಆಗಿತ್ತು. ಅದನ್ನ ತುಂಬಾನೇ ಎಂಜಾಯ್ ಮಾಡಿದ ಡೈರೆಕ್ಟರ್ ತರುಣ್ ಸುಧೀರ್ ಆ ಬಗ್ಗೆ ರಿಯಾಕ್ಟ್ ಮಾಡಿದ್ದರು. ಸದ್ಯ ಆ ರೀತಿ ಏನೂ ಇಲ್ಲ, ಹರಿದಾಡ್ತಿರೋ ಸುದ್ದಿ ಕೇವಲ ಒಂದು ಗಾಸಿಪ್ ಅಂತಲೇ ಹೇಳಿದ್ದರು. ಅದಕ್ಕೆ ಪ್ರತಿಯಾಗಿಯೇ ಮಾತನಾಡಿದ ಅನುಶ್ರೀ, ಹೌದು, ಈ ವೈರಲ್ ನ್ಯೂಸ್ ವಿಚಾರದಲ್ಲಿ ನಾನು ಸೀನಿಯರ್ ಆಗಿದ್ದೇನೆ, ಯೂಟ್ಯೂಬ್ನಲ್ಲಿ ನನ್ನ ಮದುವೆ ಹಲವು ಬಾರಿ ಆಗಿದೆ ಅಂತಲೇ ಹೇಳಿ ನಕ್ಕು ಬಿಟ್ಟಿದ್ದರು. ಆದರೆ ಈ ಸಲ ಅದ್ಯಾಕೋ ಸುದ್ದಿ ಸುಳ್ಳು ಅನಿಸ್ತಾನೆ ಇಲ್ಲ ಅಂತಲೂ ಹೇಳ್ಬಹುದು. ಸ್ನೇಹಿತರೆ, ಅನುಶ್ರೀ ಅವರ ಮದುವೆ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.